ಕರ್ನಾಟಕ ಸಮತಾವಾದ ಭೀಮ್ ಸೇನೆ ವತಿಯಿಂದ ಸಮೃದ್ಧಿ ಕರ್ನಾಟಕ ಕಾರ್ಮಿಕರ ವೇದಿಕೆ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘವನ್ನು ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ತಹಶೀಲ್ದಾರ್ ಕಚೇರಿ ಎದುರುಗಡೆ ಕೊಪ್ಪಳ ಜಿಲ್ಲಾ ನೂತನ ಜಿಲ್ಲಾ ಘಟಕ ಉದ್ಘಾಟನೆ ಮಾಡಿದರು. ರಾಜ್ಯಾಧ್ಯಕ್ಷರಾದ ರಮೇಶ್ ಎಲ್ ಎಂ ಅವರು ಮಾತನಾಡಿ, ಕರ್ನಾಟಕ ಕಟ್ಟಡ ಕಾರ್ಮಿಕರ ಪರವಾಗಿ ನಾವೆಲ್ಲ ಹೋರಾಡೋಣ, ಯಾವ ಕಾರ್ಮಿಕರಿಗೂ ಅನ್ಯಾಯ ಆಗಬಾರ್ದು ಎಂದು ಒಂದು ಸಂಘಟನೆ ಮಾಡೋಣ, ಎಲ್ಲರೂ ಸೇರಿ ಹೋರಾಡೋಣ ಎಂದು ಮಾತನಾಡಿದರು. ಜಿಲ್ಲಾಧ್ಯಕ್ಷರಾದ ಶಶಿಧರ್ ವಾಯ್ ಹೊಸ್ಮನಿ ಅವರು ಎಲ್ಲ ಕಾರ್ಮಿಕರ ಪರ ನ್ಯಾಯವಾಗಿ ನಿಂತು ಕಾನೂನುಬದ್ಧವಾಗಿ ನಾವೆಲ್ಲರೂ ಹೋರಾಡೋಣ, ಯಾವುದೇ ಒಬ್ಬ ಕಾರ್ಮಿಕನಿಗೆ ಸರ್ಕಾರದ ಸವಲತ್ತು ಸರಿಯಾಗಿ ಸಿಗುತ್ತಿಲ್ಲ, ಸರ್ಕಾರದಿಂದ ಬರುವಂತಹ ಸವಲತ್ತನ್ನು ಸರಿಯಾದ ರೀತಿಯಲ್ಲಿ ಕೊಡಿಸೋಣ ಎಂದು ಹೇಳಿದರು. ಶಿಕ್ಷಣ, ಸಂಘಟನೆ, ಹೋರಾಟ ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ, ನಾವೆಲ್ಲರೂ ಜನಸೇವೆ ಮಾಡೋಣ, ಇಂದಿನಿಂದ ಜನರ ಕಷ್ಟದಲ್ಲಿ ಭಾಗಿಯಾಗುತ್ತಿದ್ದಾರೆ ಎನ್ನುವ ಮಾತನ್ನ ಹೇಳಿ ಸಂಘವನ್ನ ಪ್ರಾರಂಭಿಸಿದ್ದಾರೆ. ನಂತರ ಶಂಕರಪ್ಪ ಚಲವಾದಿ, ಸಿದ್ದಪ್ಪ ಕಟ್ಟಿಮನಿ, ಛತ್ರಪ್ಪ ಚಲವಾದಿ, ಸಿದ್ದಪ್ಪ ಚಲವಾದಿ, ಸುರೇಶ್ ಕಮ್ಮಾರ್, ವೆಂಕಟೇಶ್ ಪೂಜಾರ್, ಮುತ್ತುರಾಜ್, ಭೀಮಣ್ಣ ಸಂಗಮೇಶ್ ಮುಂತಾದವರು ಸೇರಿದ್ದರು. ವರದಿ ಕಳಕೇಶ್ ಬೇವಿನಗಿಡ, Gadagvani news Kannada, Yelburga.
ಸಮತಾವಾದ ಭೀಮಸೇನೆ ಒಂದು ಈ ಉದ್ಘಾಟನಾ ಕಾರ್ಯಾಲಯದಲ್ಲಿ ರಾಜ್ಯಾಧ್ಯಕ್ಷರಾದಂಥ ರಮೇಶ್ ಎಲ್ ಎಂ ಅವರ ನೇತೃತ್ವದಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ಒಂದು ಸಂಘಟನೆ, ಶಿಕ್ಷಣ ಸಂಘಟನೆ ಹೋರಾಟ ಅಂತಂದ್ರೆ ಒಬ್ಬರಿಂದ ಮಾಡ್ತಕ್ಕಂಥದ್ದಲ್ಲ, ಇಲ್ಲೆಲ್ಲರೂ ಸೇರಿ ಒಂದು ಸಮಾಜಕ್ಕೆ ಒಳ್ಳೇದಾಗಬೇಕಾದ್ರೆ ಸಂಘಟನೆ ಭಾಳ ಮುಖ್ಯ ಆಗುತ್ತೆ. ಸಂಘಟನೆ ಮುಖ್ಯ ಅಂತಂದ್ರೆ ಜನ ಇಲ್ಲಿ ಅದರ ಅದ್ರ ಜೊತೆಗೆ ಪಾಲ್ಗೊಳ್ಬೇಕು. ಪಾಲ್ಗೊಂಡು ಅದರ ನೋವು ಕೆಲವೊಂದು ಸರಿ ತಪ್ಪನ್ನು ತಿಳ್ಕೊಂಡು ಈ ಒಂದು ಸಮಾಜದ ಜನರಿಗೆ ಒಳ್ಳೆಯದನ್ನು ಬಯಸುವಂಥ ಕೆಲಸ ಆಗ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಕಾರ್ಯಾಲಯದಲ್ಲಿ ರಾಜ್ಯಾಧ್ಯಕ್ಷರು ನಮ್ಮ ನಮ್ಗೆ ಬೇಕಾದಂಥ ಸಲಹೆ ಸೂತ್ರಗಳನ್ನು ನಮ್ಗೆ ತಿಳಿಸುತ್ತಾ ಅದರ ಅವರ ಹಾದಿಯಲ್ಲಿ ನಾವೆಲ್ಲರೂ ಸಾಗೋಣ ಎನ್ನುತ್ತಾ ನನ್ನ ಎರಡು ಮಾತಾಡೋರು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳಿ ಮಾತನ್ನು ಮುಗಿಸ್ತೇನೆ.
ಇಲ್ಲಿ ಕೇವಲ ಸಂಘಟನೆ.